ಶ್ರೀ ಗುರುಭ್ಯೋ ನಮಃ. ಓಂ ವ್ಯಾಸಂ ವಸಿಷ್ಠ ನಪ್ತಾರಂ ಶಕ್ತೇಃ ಪೌತ್ರಮಕಲ್ಮಷಂ ಪರಾಶರಾತ್ಮಜಂ ವಂದೇ ಶುಕತಾತಂ ತಪೋನಿಧಿಂ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ ಮುನ್ನೂರ ಹದಿನೆಂಟನೇ ಭಾಗ. ಪಾರ್ವತಿಯು ತನ್ನ ಮನದ ದುಗುಡವನ್ನು ಸಖಿಯಾದ ವಿಜಯೆಗೆ ಹೇಳಿದಾಗ, ವಿಜಯೆಯು ಪಾರ್ವತಿಯನ್ನು ಸಮಾಧಾನಗೊಳಿಸಲು ಶಿವ ಸಂದರ್ಶನಕ್ಕೆ ನೆರವಾಗುವ ಅನೇಕ ಕಾರಣಗಳನ್ನು ಹೇಳಿದಳು. ದೇವಿಯೇ, ನೀನು ಯಾವಾಗಲೂ ಶಿವನಿಂದ ಅಭಿನ್ನಳಾಗಿ ಇರುವವಳಲ್ಲವೇ? ಶಿವನು ನಿರಾಕಾರನಾಗಿ ನಿನ್ನ ಹೃತ್ಕಮಲದಲ್ಲಿ ನೆಲೆಸಿ ನಿನಗೆ ನಿನ್ನ ವಿರಹತಾಪ ಅನು ಅನುಭವವಾಗುವಂತೆ ಮಾಡುವೆನು. ಹೀಗೆಂದು ಹೇಳಿ ನಿನ್ನ ಹೃದಯಸ್ಥನಾಗಿಲ್ಲವೇ? ಶಿವನಿಗೆ ಪ್ರಾಣಪ್ರಿಯೆಯೂ ಅವನ ಶಕ್ತಿ ಸ್ವರೂಪಿಣಿಯೂ ನೀನೊಬ್ಬಳೇ ಆಗಿರುವೆ. ನೀನು ನಿನ್ನ ಮಾಯೆಯನ್ನು ಜಗತ್ತಿಗೆ ತೋರಿಸುವ ಅಪೇಕ್ಷೆಯನ್ನು ಹೊಂದಿರುವೆ. ಈಶ್ವರನು ಕೂಡ ನಿನ್ನನ್ನು ಶಕ್ತಿ ಸ್ವರೂಪಿಣಿ ಎಂದು ಭಾವಿಸಿರುವನು. ಅವನ ಆಜ್ಞೆಯನ್ನೇ ಶಿರಸಾವಹಿಸಿ ತಪಸ್ಸು ಮಾಡಲೆಂದು ನೀನು ಇಲ್ಲಿಗೆ ಬಂದಿರುವೆ. ಶಿವನ ಆಜ್ಞೆಯನ್ನು ನೀನು ಉಲ್ಲಂಘಿಸಬಾರದು. ಈಗ ನಿನ್ನ ಸರ್ವ ಕಾಮನೆಗಳನ್ನೂ ತೊಡೆದು ಹಾಕಿ ಶಿವನನ್ನೇ ಆಶ್ರಯವಾಗಿ ಮಾಡಿಕೊಂಡು ಶಿವನು ಹೇಳಿದ ಪ್ರದೇಶದಲ್ಲಿಯೇ ಘೋರ ತಪಸ್ಸನ್ನು ಮಾಡುವವಳಾಗು. ಸಮಸ್ತ ಲೋಕಗಳ ರಕ್ಷಣೆಯು ನಿನ್ನ ಅಧೀನದಲ್ಲಿಯೇ ಇರುವುದೆಂಬುದನ್ನು ಮರೆಯದಿರು. ಪುಣ್ಯ ಫಲಕ್ಕೆ ಕಾರಣವಾದ ಧರ್ಮ ರಕ್ಷಣೆಯೂ ಸಹ ನಿನ್ನಿಂದಲೇ ಆಗಬೇಕು. ಹೃದಯಸ್ಥನಾದ ಶಿವನನ್ನು ಏಕಾಗ್ರತೆಯಿಂದ ತದೇಕ ಧ್ಯಾನದಿಂದ ಪೂಜಿಸುತ್ತಿದ್ದರೆ ಶಿವನ ವಿಯೋಗದಿಂದ ಉಂಟಾಗಿರುವ ದುಃಖವು ನಿನ್ನ ಸನಿಹವೂ ಸುಳಿಯಲಾರದು. ಧರ್ಮಾಚರಣೆ ನಡೆಸುವುದರಲ್ಲಿ ತತ್ಪರಳಾದ ನಿನ್ನ ನಡವಳಿಕೆಯು ಭಕ್ತರಿಗೆ ಮೇಲ್ಪಂಕ್ತಿಯಾಗಿ ಲೋಕದಲ್ಲಿ ಯಶಸ್ಸನ್ನು ಪಡೆಯಲಿ. ಹೀಗೆಂದು ಹೇಳಿದಳು. ಸಖಿಯ ಮಾತಿನಿಂದ ಪಾರ್ವತಿಯ ಚಿತ್ತವು ಹತೋಟಿಗೆ ಬಂದು ಸ್ಥಿರಚಿತ್ತಳಾದಳು. ನಂತರ ಕಂಪಾ ನದಿಯಲ್ಲಿ ಮಿಂದು ಮಹಾದೇವನಿಗೆ ಮಾನಸ ಪೂಜೆ ಮಾಡಿ ಧರಿಸಿದ್ದ ದಿವ್ಯಾಭರಣ, ರೇಷ್ಮೆ ಉಡುಗೆಗಳನ್ನೆಲ್ಲ ತೆಗೆದುಹಾಕಿ ಕುಂಕುಮಾದಿ ಲೇಪನಗಳನ್ನು ವಿಸರ್ಜಿಸಿದಳು. ತ್ರಿಕಾಲಗಳಲ್ಲಿಯೂ ಕಂಪಾ ನದಿಯಲ್ಲಿ ಮಿಂದು ತಲೆಯ ಕೂದಲನ್ನು ಜಟೆ ಕಟ್ಟಿ ಜಟೆ, ತಲೆ, ಕೊರಳು, ತೋಳು, ಮಣಿಕಟ್ಟು ಮುಂತಾದ ಕಡೆಗಳಲ್ಲಿ ರುದ್ರಾಕ್ಷ ಮಾಲೆಗಳನ್ನು ಧರಿಸಿ ಶುಭ್ರವಾದ ವಲ್ಕಲವನ್ನುಟ್ಟು ಭಸ್ಮವನ್ನು ಲೇಪನ ಮಾಡಿಕೊಂಡು ಮರಳಿನಲ್ಲಿಯೇ ಲಿಂಗವನ್ನು ಮಾಡಿ ಭಕ್ತಿಯಿಂದ ಪೂಜೆಯನ್ನು ಮಾಡುತ್ತಾ ಶಾಸ್ತ್ರೋಕ್ತ ಕ್ರಮದಿಂದ ಶಿವ ಪಂಚಾಕ್ಷರಿ ಮಂತ್ರವನ್ನು ಪುರಶ್ಚರಣೆ ಮಾಡುತ್ತಾ ತಪಸ್ಸು ಮಾಡಲಾರಂಭಿಸಿದಳು. ತಪೋಧರ್ಮವನ್ನು ಪಾಲಿಸಲು ಫಲಪುಷ್ಪಗಳ ಗಿಡವನ್ನು, ಬಿಲ್ವದ ಸಸಿಯನ್ನು ನೆಟ್ಟು ನೀರು ಹಾಕಿ ಪೋಷಿಸುತ್ತಾ ಮನಃಪೂರ್ವಕವಾಗಿ ಅತಿಥಿಗಳ ಪೂಜೆ, ದಾನ, ಉಪಚಾರಗಳಿಂದ ಸೇವೆ ಮಾಡುತ್ತಿದ್ದಳು.
ಗ್ರೀಷ್ಮ ಋತುವಿನಲ್ಲಿ ಪಂಚಾಗ್ನಿಗಳ ಮಧ್ಯೆ, ವರ್ಷಕಾಲದಲ್ಲಿ ಭೂಶಯನದಿಂದಲೂ, ಹೇಮಂತ ಶಿಶಿರ ಋತುಗಳಲ್ಲಿ ಜಲ ಮಧ್ಯದಲ್ಲಿ ನಿಂತು ತಪಸ್ಸು ಮಾಡುತ್ತಾ ತನ್ನ ದರ್ಶನಕ್ಕಾಗಿ ಬಂದ ಮಹರ್ಷಿಗಳನ್ನು ಸತ್ಕರಿಸುತ್ತಿದ್ದಳು. ಒಮ್ಮೆ ಕಂಪಾ ನದಿಯ ದಡದಲ್ಲಿ ಮರಳಿನ ಲಿಂಗ ಮಾಡಿ ಅಂಗನ್ಯಾಸ, ಕರನ್ಯಾಸ, ಆವಾಹನ ಮುಂತಾದ ಕ್ರಮಗಳಿಂದ ಷೋಡಶೋಪಚಾರ ಮಾಡುತ್ತಾ ಸೂರ್ಯನನ್ನು ಕೆಂಪು ಪುಷ್ಪಗಳಿಂದ ಪೂಜಿಸಿ ಪಂಚಾವರಣಗಳ ಮಧ್ಯದಲ್ಲಿ ಶಂಕರನನ್ನು ಆವಾಹಿಸಿ ಪ್ರೇಮ ಭಕ್ತಿಯಿಂದ ಧೂಪ ದೀಪ ನೈವೇದ್ಯಗಳನ್ನು ಅರ್ಪಿಸಿ ಈಶ್ವರ ಪರೋಕ್ಷ ಜ್ಞಾನದಿಂದ ಆರಾಧಿಸಿ ತನ್ನೆದುರಿನಲ್ಲಿಯೇ ಶಿವನನ್ನು ಸಾಕ್ಷಾತ್ಕರಿಸಿಕೊಂಡಳು. ಪರಮೇಶ್ವರನು ಪಾರ್ವತಿಯ ನಿಷ್ಠೆಯನ್ನು ಪರೀಕ್ಷಿಸಲೆಂದು ಕಂಪಾ ನದಿಯಲ್ಲಿ ಪ್ರವಾಹವನ್ನು ಉಂಟು ಮಾಡಿ ನದಿಯ ನೀರಿನಿಂದ ಅವಳನ್ನು ಸುತ್ತುವರಿಸಿದನು. ಅಪಾರವಾಗಿದ್ದ ನದಿಯ ಪ್ರವಾಹವನ್ನು ಇಹದ ಪರಿವೇ ಇಲ್ಲದಂತೆ ಪೂಜೆಯಲ್ಲಿ ಮೈಮರೆತಿದ್ದ ಪಾರ್ವತಿಯನ್ನು ನೋಡಿ ಅವಳ ಸಖಿಯರಿಗೆ ಭಯ, ಆತಂಕ ಉಂಟಾಯಿತು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಎಲ್ಲರಿಗೂ ಒಳಿತಾಗಲಿ. ಜೈ ಶ್ರೀರಾಮ್.